ನಮಸ್ಕಾರ, ಪಿಂಕು ಪ್ರೇರಣಾ ಪಾಕಶಾಲೆಗೆ ಸ್ವಾಗತ. ನಾವಿಂದು ಸಿಹಿ ಪುರಿ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ಅದನ್ನು ಕರಗೋದಕ್ಕೆ ಬಿಡಿ. ನೀರನ್ನು ಜಾಸ್ತಿ ಹಾಕಿದ್ರೆ ಅದು ತುಂಬ ತೆಳ್ಳಗಾಗೋದ್ರಿಂದ ಪಾಕ ಸರಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಬೇಕಾಗತ್ತೆ. ಇದಕ್ಕೆ ಒಂದೇಳೆ ಪಾಕ ಬೇಕಾಗುತ್ತೆ. ಒಂದು ಏಲಕ್ಕಿ ಕಾಯಿ ಹಾಕಿ ಕರಗೋದಕ್ಕೆ ಬಿಡಿ. ಪಾಕ ಸರಿ ಬಂದಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ಸ್ವಲ್ಪ ನೀರಿಗೆ ಅದನ್ನು ಹಾಕಿದ್ರೆ ಅದು ಹೀಗೆ ತೇಲಬೇಕು, ಆಗ ಪಾಕ ಬಂದಿದೆ ಅಂತ ಅರ್ಥ. ಈಗ ಕಡಲೆಪುರಿನ ಚೆನ್ನಾಗಿ ಸೋಸಿಟ್ಕೊಂಡು ಸ್ವಲ್ಪ ಸ್ವಲ್ಪ ಪಾಕನ ಹೀಗೆ ಅದರ ಮೇಲೆ ಹಾಕಿ ಉಂಡೆನ ಕಟ್ತಾ ಬನ್ನಿ. ಈ ಪುರಿ ಉಂಡೆನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ನೈವೇದ್ಯ ಇಡೋದಕ್ಕೆ ಮಾಡ್ತಾರೆ. ಹಾಗಾಗಿ ನೀವು ಕೂಡ ಇದನ್ನು ಒಮ್ಮೆ ಮಾಡಿ ನೋಡಿ, ಇಷ್ಟ ಆದರೆ ಕಾಮೆಂಟ್ನಲ್ಲಿ ತಿಳಿಸಿ. ಹೀಗೆ ಸ್ವಲ್ಪ ಸ್ವಲ್ಪ ಪಾಕನ ಹಾಕಿ ಪುರಿನ ಅದರಲ್ಲಿ ಬೆರೆಸಿ ಮೆಲ್ಲಗೆ ಕೈಗೆ ಅಂಟ್ತಾ ಇರುತ್ತೆ ಬಿಸಿ ಇರೋದ್ರಿಂದ, ಹಾಗಾಗಿ ಉಂಡೆ ಕಟ್ತಾ ಬರಬೇಕು. ಹೀಗೆ ಕೈಯಲ್ಲಿ ಮೆಲ್ಲಗೆ ಅದನ್ನು ಉಂಡೆ ಕಟ್ತಾ ಬನ್ನಿ. ಪಾಕ ಬಿಸಿ ಇರುವಾಗಲೇ ಅದನ್ನು ಉಂಡೆ ಕಟ್ಟಬೇಕು, ಇಲ್ಲ ಅಂದರೆ ಪಾಕ ಗಟ್ಟಿಯಾಗೋಗುತ್ತೆ. ಈಗ ರುಚಿಯಾದ ಮತ್ತು ಸವಿಯಾದ ಪುರಿ ಉಂಡೆ ತಿನ್ನೋದಕ್ಕೆ ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.